Hello everyone, welcome to PREETHI KUMAR VLOGS. ಇವತ್ತು ತಿಂಡಿಗೆ ರೈಸ್ ಬಾತ್ ಮತ್ತು ಮೊಸರು ಚಟ್ನಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ರೈಸ್ ಬಾತ್ ಮಾಡೋದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ರೈಸ್ ಬಾತ್ ಮಾಡಲು ಏನೇನು ಬೇಕು ಅಂತ ನೋಡೋಣ ಬನ್ನಿ. ಚಕ್ಕೆ, ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ, ಪಲಾವ್ ಎಲೆ, 3 ಏಲಕ್ಕಿ, 1 ಸ್ಟಾರ್ ಹೂವು, ಕಲ್ಲು ಹೂವು ಮತ್ತು ಮರಾಠಿ ಮೊಗ್ಗು, ಜಾಯ್ಕಾಯಿ, ಅನಾನಾಸ್ ಹೂವು ಇಷ್ಟನ್ನು ತರಿಯಾಗಿ ರುಬ್ಕೋಬೇಕು. ಒಗ್ಗರಣೆಗೆ ಈರುಳ್ಳಿ, ಬಟಾಣಿ, ಟೊಮ್ಯಾಟೊ ಸಣ್ಣಗೆ ಹೆಚ್ಕೋಬೇಕು. ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ನಾವು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ನ ಇಡಬೇಕು. ಕುಕ್ಕರ್ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಈರುಳ್ಳಿ, ಹಸಿ ಬಟಾಣಿ, ಮೆಂತ್ಯ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನನಗೆ ಪಾಪು ಎದ್ದಿದ್ದರಿಂದ ಆ ವಿಡಿಯೋ ಸ್ಕಿಪ್ ಆಗಿದೆ. ಸೊ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಟೊಮ್ಯಾಟೊ ಆ್ಯಡ್ ಮಾಡಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ತಾ ಬರಬೇಕು. ಇದಕ್ಕೆ ನಾನೀಗ ಉಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ. ನಾನು ಮೊದಲೇ ಉಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ, ನೀರು ಹಾಕಿದ್ಮೇಲೆ ಆ್ಯಡ್ ಮಾಡ್ತಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಬಿಡೋವರೆಗೂ ಸಹ ಫ್ರೈ ಮಾಡ್ಕೋಬೇಕು. ಈಗ ಇದನ್ನು ಸಹ ತುಂಬ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಇದಕ್ಕೆ ನಾವು ರುಬ್ಬಿರೋಂಥ ಹಸಿ ಮಸಾಲೆಯನ್ನು ಹಾಕೊಳ್ಳೋಣ. ಇದ್ರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾ ಬರಬೇಕು. ಇದಕ್ಕೆ ನಾನು ನೀರನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಎಷ್ಟು ಅಕ್ಕಿ ಹಾಕ್ಕೊಳ್ತೀವೋ ಆ ಕ್ವಾಂಟಿಟಿ ಮೇಲೆ ನಾವು ನೀರನ್ನು ಆ್ಯಡ್ ಮಾಡಬೇಕು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಇದಕ್ಕೆ ಅಕ್ಕಿಯನ್ನು ಆ್ಯಡ್ ಮಾಡಬೇಕು. ಈಗ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡೋಣ. ಇದು ಒಂದು ವಿಷಲ್ ಬಂದರೆ ಸಾಕು. ಮೊಸರು ಚಟ್ನಿಗೆ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಮೊಸರನ್ನು ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಎಲ್ರಿಗೂ ಗೊತ್ತಿರುತ್ತೆ ಮೊಸರು ಚಟ್ನಿ. ಒಬ್ಬೊಬ್ಬರು ಟೊಮ್ಯಾಟೊ ಆ್ಯಡ್ ಮಾಡಲ್ಲ, ನಾವು ಟೊಮ್ಯಾಟೊನ ಆ್ಯಡ್ ಮಾಡಿದ್ದೀವಿ. ಮೊಸರು ಚಟ್ನಿನೂ ರೆಡಿ ಆಯಿತು.
ಎಸ್, ಈಗ ಕುಕ್ಕರ್ ಕೂಲ್ ಆಗಿದೆ. ಲಿಡ್ಡನ್ನು ಓಪನ್ ಮಾಡ್ತಾಯಿದ್ದೀನಿ. ಹೇಗಾಗಿದೆ ನೋಡೋಣ ಬನ್ನಿ. ಎಷ್ಟು ಚೆನ್ನಾಗಿದೆ. ನಮ್ಮ ಮನೇಲಿ ತುಂಬಾ ಸ್ಪೆಷಲ್ ಅಂತ ಅಂದ್ರೇ ರೈಸ್ ಬಾತು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ತಿನ್ನೋದಕ್ಕೆ ಇನ್ನೆಷ್ಟು ಚೆನ್ನಾಗಿರಲ್ಲ. ನಮ್ಮ ಮನೇಲಿ ಸ್ಪೆಷಲ್ ಅಂತಲೇ ಹೇಳ್ಬಹುದು. ಅಂದರೆ ಹೋಟೆಲಲ್ಲಿ ಮಾಡಿರೋ ಥರನೇ ಇರುತ್ತೆ. ಸೊ ಎಲ್ಲರೂ ಇಷ್ಟಪಡ್ತಾರೆ. ರೈಸ್ ಬಾತ್ ಜೊತೆ ಮೊಸರು ಚಟ್ನಿ ಒಳ್ಳೆ ಕಾಂಬಿನೇಷನ್ನು, ನಮಗಂತೂ ಇಷ್ಟ. ಮುದ್ದುನ ಸ್ಕೂಲಿಗೆ ರೆಡಿ ಮಾಡಿದ್ದೆ. ಟೈಮ್ ಆಗುತ್ತೆ ಅಂತ ಹೇಳಿ ತಿಂಡಿ ತಿನ್ನಿಸ್ತಾ ಇದ್ದೆ. ಒಂದು 3-4 ತುತ್ತು ತಿಂದ್ಬಿಟ್ಟು ಬೇಡ ಬೇಡ ಅಂತ ಹೇಳ್ತಾ ಇದ್ಲು. ಆದರೂ ಬಿಟ್ಟಿಲ್ಲ, ನಾನು ತಿನ್ನಿಸ್ತಾ ಇದ್ದೆ. ಅವಳು ಸರಿಯಾಗಿ ತಿಂಡಿ ತಿಂದಿಲ್ಲ ಅಂತ ಹೇಳಿ ಹಾಲನ್ನು ಕೊಟ್ಟೆ. ಹಾಲು ಕುಡಿಯೋದಕ್ಕೂ ಹಿಂಸೆ ಪಡ್ತಾಯಿದ್ಲು.
ಇಲ್ಲ ಇದ್ವಲ್ಲ ಮನೆಯಲ್ಲೇ ಇದ್ವಲ್ಲ, ಈ ಮನೆಯಲ್ಲೇ ಇದ್ವಲ್ಲ.
ಏನು ಮನೇಲಿ?
ಇಲ್ಲ, ಅಭಿವೃದ್ಧಿ ಮಾಡ್ತಾ ಇಲ್ವಲ್ಲ.
ಯಾವಾಗ?
ಇವಾಗ.
ಇವಾಗ ಹ್ಯಾಪಿ ಟು you ಮಾಡ್ತೀಯಾ? ಯಾರ್ದು?
ನಂದು.
ನಿಂದು ಹ್ಯಾಪಿ ಟು you ಮಾಡ್ತೀಯಾ?
ಅಕ್ಕನು ನಂದು.
ಹಾಂ,
ಎಲ್ಲ.
ಹೌದಾ?
ಎಲ್ಲರಿಗೆ.
ಹ್ಞೂ,
ನಮಗೆ ಅವ್ರಿಗೆ.
ಸರಿ ಸರಿ.
ಇಲ್ಲವ್ರಿಗೆ ಅತ್ತೆ.
ಹಾಂ,
ಪಪ್ಪ ಪಪ್ಪಂಗೆ ಬೇಕಂತೆ, ಮುಂಗ್ ಬೇಡವಂತೆ.
ಏನು?
ಇದು ಕೇಕು.
ಹೌದಾ?
ಬೇಡವಂತೆ.
ಬರ್ತಡೇ ಮಾಡಿ ನನಗೆ ಅಂತ ಹೇಳಿ ಬಾಲಾಜಿ ಅಳ್ತಾ ಇದ್ದ. ಅದ್ರದ್ದೇ ಸ್ಟೋರಿ ಕೇಳ್ತಾ ಕೂತಿದ್ವಿ. ಕೇಕ್ ಯಾರ್ಯಾರಿಗೆ ಬೇಕು ಯಾರ್ಯಾರಿಗೆ ಬೇಡ ಅಂತೆಲ್ಲ ಹೇಳ್ತಾ ಇದ್ದ. ಮುದ್ದುಗೆ ಸ್ಕೂಲ್ ಟೈಮ್ ಆಯಿತು ಅಂತ ಹೇಳಿ ಅವ್ರ ತಾತ ಸ್ಕೂಲಿಗೆ ಬಿಡೋದಕ್ಕೆ ಕರ್ಕೊಂಡೋದ್ರು. ಎ ಫಾರ್,
Apple, elephant, aeroplane,
ಜೋರಾಗಿ ಹೇಳ್ಬೇಕು. A for,
cat,
A for, A for,
apple, abacus,
A for,
ant, alligator,
A for, good.
cake, boat,
B for, B for,
ball,
B for,
bat,
B for,
bus,
B for,
bag,
B for,
boy.
good.
ನಾನು ಬಾಯ್ ಆಗಿದ್ದೀನಿ.
Good. ನೀನು ಬಾಯ್ ಆಗಿದೆಯಾ? ಮಕ್ಕಳು ಹೊಸದಾಗಿ ಏನಾದರೂ ಕಲಿತಾಗ ತಂದೆ ತಾಯಿಗೆ ಅದೇ ಖುಷಿ ಆಗುತ್ತೆ. ಬಾಲಾಜಿ ನಮ್ಮಿಂದ ಕಲ್ತಿದ್ದಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಅಕ್ಕನಿಂದ ಕಲ್ತಿದ್ದಾನೆ. ನನ್ನ ಮಗಳು ಓದೋಕೆ ಕೂತ್ಕೊಂಡಾಗೆಲ್ಲ ಅಕ್ಕ ನನಗೂ ಹೇಳ್ಕೊಡು ಅಂತ ಕೇಳ್ತಿದ್ದ. ಈ ಕ್ರೆಡಿಟ್ಸ್ ಎಲ್ಲ ಮುದ್ದುಗೆ ಹೋಗಬೇಕು. ಅವಳು ತುಂಬ ಇಂಟ್ರೆಸ್ಟ್ ಕೊಟ್ಟು ತನ್ನ ತಮ್ಮನಿಗೆ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ಕೊಡ್ತಾಳೆ.
ತುಂಬಾ ಖುಷಿಯಾಗುತ್ತೆ ಮಕ್ಕಳು ಹೊಸದಾಗಿ ಏನಾದರೂ ಕಲಿತಾಗ. ಬಾಲಾಜಿ ಮಲ್ಕೊಳ್ತೀನಿ ಅಂತ ಹೇಳ್ದ, ಅವನ್ನ ಮಲಗಿಸ್ಬಿಟ್ಟು ಬಂದೆ. ಫ್ರಿಜ್ ತುಂಬ ದಿನದಿಂದ ಕ್ಲೀನ್ ಮಾಡಿರಲಿಲ್ಲ, ಆ ಕೆಲಸನಾದರೂ ಮುಗಿಸೋಣ ಅಂತ ಹೇಳಿ ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟೋರೇಜ್ ಬಾಕ್ಸು ಗಲೀಜಾಗಿತ್ತು, ಸೊ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ, ಸ್ವಲ್ಪ ಲಾಂಗ್ ಗ್ಯಾಪ್ ಆಗಿಬಿಟ್ಟಿತ್ತು. ತುಂಬಾ ಗಲೀಜಾಗಿದ್ದರಿಂದ ತುಂಬ ಟೈಮ್ ಇಟ್ಕೊಳ್ತು. ಸೊ ಅವ್ನು ಮಲಗಿದ್ದಕ್ಕೆ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದಕ್ಕೆ ಫ್ರೀ ಅಂತ ಅನ್ನಿಸ್ತು. ಅವನು ಎದ್ಬಿಟ್ರಂತೂ ಯಾವ ಕೆಲಸನೂ ಆಗೋದೇ ಇಲ್ಲ. ಬಾಲಾಜಿ ಮಲ್ಕೊಂಡಿಲ್ಲ ಅಂದಿದ್ರಂತೂ ಅಷ್ಟೇ ನನ್ನ ಕತೆ. ಮುದ್ದುದೊಂದು ಡೌಟ್ ಇದೆ, ಅಮ್ಮ ಫ್ರಿಜ್ ಒಳಗಡೆ ಲೈಟ್ ಯಾರು ಆನ್ ಮಾಡ್ತಾರೆ ಅಂತ. ಅವಳಿಗೆ ಬರೋ ಕ್ವಶನ್ಸ್ಗೆ ನನ್ನ ಕೈಲಂತೂ ಆನ್ಸರ್ ಮಾಡೋದಕ್ಕಾಗಲ್ಲ. ಎಲ್ಲ ಸ್ಟೋರೇಜ್ ಬಾಕ್ಸ್ಗಳನ್ನು ವಾಶ್ ಮಾಡಿಕೊಂಡೆ. ಈಗ ಫ್ರಿಜ್ಜನ್ನು ಒರೆಸ್ಕೊಳ್ತಾ ಇದ್ದೀನಿ ನೀಟಾಗಿ. ಎಲ್ಲ ಕಲೆ ಆಗಿದ್ರಿಂದ ಸ್ವಲ್ಪ ಟೈಮ್ ಹಿಡೀತು. ಫಟಾಫಟ್ ಅಂತ ಆಲ್ಮೋಸ್ಟ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಈಗ ಮನ್ಸಿಗೆ ಸಮಾಧಾನ ಆಯಿತು, ಕ್ಲೀನ್ ಆಯ್ತಲ್ಲಪ್ಪ ಫ್ರಿಜ್ ಅಂತ. ಸ್ಟೋರೇಜ್ ಬಾಕ್ಸ್ಗಳನ್ನ ಅಲ್ಲಲ್ಲೇ ಜೋಡಿಸ್ತಾ ಇದ್ದೀನಿ. ವಾಶ್ ಆಗಿತ್ತು, ಸ್ವಲ್ಪ ನೀಟಾಗಿ ಒರೆಸ್ಕೊಂಡು ಜೋಡಿಸ್ಕೊಳ್ತಾ ಇದ್ದೀನಿ. ತರಕಾರಿಗಳನ್ನೂ ಸಹ ಅಲ್ಲಲ್ಲೇ ಜೋಡಿಸ್ತಾ ಇದ್ದೀನಿ. ಎಲ್ಲ ತರಕಾರಿಗಳು ಮತ್ತು ಕಾಳುಗಳನ್ನ ಅಲ್ಲಲ್ಲೇ ಜೋಡಿಸಿದ್ದು ಆಯಿತು. ಬಾಲಾಜಿ ಮಲಗಿದ್ದು ಊಟ ಎಲ್ಲ ಮಾಡಿಕೊಂಡು ಅಮ್ಮ ಗಿಡಗಳಿಗೆ ನೀರು ಹಾಕ್ತೀನಿ ಅಂತ ಹೇಳಿ ನೀರು ಹಾಕ್ತಾ ಇದ್ದಾನೆ.
ಮೇಲೆ ಹಾಕ್ಬಿಟ್ಟು ಬರ್ತೀನಿ. ಮಮ್ಮ ಹಾಕೊಡಿ ಮಮ್ಮ, ಇನ್ನೊಂದು ನಾಳೆಗೆ ಹಾಕ್ಬೇಕು. ಒಂದ್ ಮೇಲೆ ಹಾಕ್ಬಿಟ್ಟು ಬರ್ತೀನಿ ಮಮ್ಮ, ತುಂಬಿಕೊಳ್ಳಿ. ನೋಡು ಮಮ್ಮ, ತತ್ಲಾ ನೋಡು, ಯಾವ್ದು ಇದಾಯ್ತಾ? ಪೈಪಿಯಾ ಪೈಪಾ? ಓ ದುಮ್ಕೋರಿ ಮಮ್ಮ, ದುಮ್ಕೋರಿ ಮಮ್ಮ.
ತುಂಬ ದಿನಗಳಾಗಿತ್ತು ಕೂದಲಿಗೆ ಹೇರ್ ಪ್ಯಾಕ್ ಹಚ್ಚಿ. ಸೊ ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕೂದಲಿಗೆ ಹೇರ್ ಪ್ಯಾಕ್ ಹಚ್ಚೋಣ ಅಂತ ಹೇಳಿ ಅಲೋವೆರಾನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಿಪ್ಪೆ ಸಹಿತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬರೀ ಜೆಲ್ ಮಾತ್ರ ತಗೊಳ್ತಾ ಇಲ್ಲ. ಇದನ್ನು ಹಚ್ಚೋದ್ರಿಂದ ಹೇರ್ ಗ್ರೋತ್ ಆಗುತ್ತೆ, ಕೂದಲು ಉದುರೋದು ಸಹ ಕಡಿಮೆ ಆಗುತ್ತೆ. ನಾನು ಆದಷ್ಟು ಕೂದಲಿಗೆ ಹೋಮ್ ರೆಮಿಡೀಸ್ನೇ ಯೂಸ್ ಮಾಡೋದು. ಸೊ ಇದು ಹಚ್ಚೋದ್ರಿಂದ ನಮ್ಮ ಹೇರ್ ಗ್ರೋತ್ ಜೊತೆಗೆ ತಲೆ ಹೊಟ್ಟು ಸಹ ಕಡಿಮೆ ಆಗುತ್ತೆ ಮತ್ತು ತುರಿಕೆ ಎಲ್ಲ ಕಡಿಮೆ ಆಗುತ್ತೆ. ಸೊ ಆದ್ದರಿಂದ ನಾನು ಯೂಸ್ ಮಾಡ್ತೀನಿ. ನಾನು ತುಂಬ ಸಲ ಬಳಸಿದ್ದೀನಿ, ನನಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಸೊ ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ಹೇರ್ ಪ್ಯಾಕ್ ರೆಡಿಯಾಗಿದೆ. ಜಾರಿಂದ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಿದ್ದೀನಿ. ಈಗ ಹೇರ್ ಪ್ಯಾಕ್ ರೆಡಿ ಇದೆ. ಈಗ ಹೇರ್ ಪ್ಯಾಕನ್ನು ನಮ್ಮ ಕೂದಲಿಗೆ ನೀಟಾಗಿ ಹಚ್ಚಬೇಕು. ನಾವು ತಲೆಗೆ ಎಣ್ಣೆಯನ್ನು ಹೇಗೆ ಹಚ್ತೀವಿ ಹಾಗೆ ಹಚ್ಕೊಂಡು ಬರಬೇಕು. ರೂಟಿಂದನೇ ಹಚ್ಚಬೇಕು. ಸ್ವಲ್ಪ ಸ್ವಲ್ಪ ಪೋರ್ಷನ್ ವೈಸಲ್ಲಿ ಕೂದಲನ್ನು ತಗೋಬೇಕು. ರೂಟಿಂದ ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲಿಗೆ ಡ್ಯಾಂಡ್ರಫ್ ಆಗಿರ್ಬೋದು ಎಲ್ಲನೂ ಕಡಿಮೆ ಮಾಡ್ತಾ ಬರುತ್ತೆ. ನನಗಂತೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬಹುದು. ನಮ್ಮ ಹೇರು ಸಿಲ್ಕಿ ಆಗುತ್ತೆ ಮತ್ತು ಸ್ಟ್ರೈಟನಿಂಗ್ ಆಗಿ ಇರುತ್ತೆ. ಸೊ ಇದನ್ನು ಹಚ್ಚಿ ಅರ್ಧ ಗಂಟೆ ನಾವು ಬಿಡಬೇಕು. ಅರ್ಧ ಗಂಟೆ ಆದಮೇಲೆ ಸ್ನಾನ ಮಾಡಬೇಕು. ಸೊ ನೀಟಾಗಿ ಹೇರ್ನ ವಾಶ್ ಮಾಡಬೇಕು. ಅದು ಹೇರಲ್ಲಿ ಒಣಗಿದಾಗ ನಾವು ತಲೆ ಸ್ನಾನ ಮಾಡಿದ್ರು ಸ್ವಲ್ಪ ಹೊಟ್ಟೊಟ್ಟಿನ ಥರ ಇರುತ್ತೆ, ನೀಟಾಗಿ ವಾಶ್ ಮಾಡಬೇಕು. ಅರ್ಧ ಗಂಟೆ ಆದಮೇಲೆ ಹೇರ್ ವಾಶ್ ಮಾಡಬೇಕು. ಅಂದರೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ನೀಟಾಗಿದೆ ನೋಡಿ. ನಾನು ಇದರಲ್ಲಿ ಯಾವುದೇ ಥರ ಹೇರ್ ಸ್ಟ್ರೈಟನು ಇನ್ನೊಂದು ಏನೂ ಮಾಡಿಲ್ಲ. ಹೇಗಿದೆ ನೀವೇ ನೋಡಿ. I hope ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, subscribe to my channel. Thank you.